ಹ್ಮ್ ನುಗ್ಗಣ ಬನ್ನಿ ಕಿಂಡಿ ಒಳಗೆ. ಹೋಗೋಣ ಕಿಂಡಿ ಒಳಗೆ ನುಗ್ಗಣ ಈಗ.
ರೈಟ್.
ಕನಕನ್ ಓಬವ್ವನ ಕಿಂಡಿ.
ಇಟ್ಕೊಳ್ಳಿ ಬಾ. ಹಾಂ, ಬಂದರು ಬಂದರು ಬಂದರು, ಕಮಾನ್ ಕಮಾನ್. ಅದು
ನಾನು ಯಾಕೆ ಎಲ್ಲರೂ ಮಲ್ಕೊಂಡ್ ಬರ್ತಾರೆ ಮಲ್ಕೊಂಡ್ ಬರ್ತಾರೆ ಅನ್ಕೋತಾ ಇದ್ದೆ, ಬಟ್ ಇಲ್ಲಿ ನಿಂತ್ಕೊಳಕ್ ಸ್ಪೇಸ್ ಇಲ್ಲ.
ಸೂಪರ್.
ಓಬವ್ವ ಅವ್ರ ಮನೆ.
ಹೌದಾ,
ಹ್ಮ್
ನಡೀರಿ ಹೋಗಿ ಬರೋಣ. ಒಬ್ಬವ್ರ ಮನೆ ಹತ್ರ ವಿಸಿಟ್ ಮಾಡಿಕೊಂಡು
ಇದು ಓಬವ್ವರ ಮನೆ. ವಿಲಾಸ ಎಂಟ್ರಿ ತಗೋತಾವನೆ.
ನಾವು ಹೋಗೋಣ. ಅದರಲ್ಲಿ ಇದು ಆಲ್ಮೋಸ್ಟ್ ಕಿಂಡಿನೇ ಅಲ್ವಾ?
ಹಾ, ಮೂವಿಯಲ್ಲಿ ಸಫಿಸ್ಟಿಕೇಟೆಡ್ ಮನೆ ತರ ತೋರಿಸ್ತಾರೆ,
ಹಾಂ ಅಲ್ವಾ?
ಇದು ರಿಯಾಲಿಟಿ. ಅವರು ಆಕ್ಚುಲಿ ಇದೇನಂತಾರೆ ಸೆಕ್ಯೂರಿಟಿ ತರ ಅಲ್ವಾ, ಸೊ ಅವ್ರಿಗೆ ಇದು ಮನೆ ಅನ್ಸುತ್ತೆ.
ಹೌದು, ಕಲ್ಲು ಬಂಡೆಗಳಲ್ಲಿ ಬರೀ ಕುತ್ಕೊಳ್ಳೋಣ ಸ್ವಲ್ಪ ಹೊತ್ತು.
ಉಮೇಶ್ ಅವರು ವಯಸ್ಸಾಗ್ಬಿಡ್ತಾರೆ.
ಆಗಿನ ಕಾಲದಲ್ಲಿ ನೋಡೋಕೆ ನಾವು ಹುಟ್ಟಿರ್ಲಿಲ್ಲ, ಈಗಾದ್ರೆ ಇಲ್ಲಿ ಬಂದ್ಬಿಟ್ಟು ಇದ್ರಂತೆ, ನೋಡಿದ್ರಂತೆ.
ಅದೊಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಲ್ಲ.
ಹಾಂ
ಆ ಆಗಿನ ಕಾಲದಲ್ಲಿ ಈ ತರ ಇಲ್ಲಿ ಇರ್ತಿದ್ರು, ಯಾವ ತರ ಇರ್ತಿದ್ರು ಅಂತ ಕಲ್ಪಿಸ್ಕೊಳ್ಳೋದೇ ಒಂದು ಬ್ಯೂಟಿಫುಲ್.
ಹೌದು. ಇಷ್ಟೊತ್ತು ಓಬವ್ವ ವಾಸ ಮಾಡಿರ್ತಕ್ಕಂಥ ಒಂದು ಸ್ಥಳದಲ್ಲಿದ್ವಿ. ಈಗ ತಾನು ಹೊರಗಡೆ ಬರ್ತಾ ಇದ್ವಿ. ಹಾಂ
ನಿಮ್ಗೆ ಬೇಕಾದ್ರೆ ಕೇಳು, ಬೇಕಾ?
ಹಾಂ, ಬೇಡ ಬೇಡ.
ಓಬವ್ವ ಪೂಜೆ ಮಾಡ್ತಿದ್ದ ಸ್ಥಳ.
ಹಾಂ, ಇಲ್ಲಿಂದ ಚೆನ್ನಾಗಿ ಕಾಣುತ್ತೆ. ಹತ್ಬೇಕಾರೆ ನಾನು ಹತ್ಬಿಟ್ಟೆ ಗುರು, ಇಳಿಯಕ್ಕೆ ಭಯ ಆಗ್ತಿದೆ. ಮೈ ಗಾಡ್. ಎಸ್ ಪಾ ಪಾ ಪಾ.
ಸೊ ನೀವೀಗ ನೋಡ್ತಾ ಇದ್ದೀರಾ, ಓಬವ್ವನ ಕಿಂಡಿ ಹತ್ರ ಬಂದಿದ್ದೀವಿ. ಬನ್ನಿ ನೋಡ್ಕೊಂಡು ಬರೋಣ ಯಾವ ಥರ ಇದೆ ಅಂತಂದ್ಬಿಟ್ಟು. ನಾವೊಂದ್ಸರಿ ಒಳಗಡೆ ನುಗ್ಗೋಣ.
ತಡಿ ತಡಿ, ಮುಂದೆ ಬಾ. ನಿನ್ ಗ್ಲಾಸ್ ಹೊಡಿಯೋದು.
ಸರ್ ಸ್ವಲ್ಪ
ಏ ನಾಯಿ
ಬ್ರೋ ಏಯ್
ಸ್ಲೋ ಸ್ಲೋ ಅಲ್ಲ, ಇದು ತಗೊಂಡು ಸಪೋರ್ಟ್ ತಗೊಂಡಿಡಿ.
ಹಾಂ ಹಾಂ ಬಾ,
ಉಮೇಶ್, ನಮ್ಗೊಂದು ಡೌಟ್ ಇದೆ.
ಏನೋ ಮಾಡ್ತಿದ್ದಾರೆ ಇಲ್ಲಿ, ಹೇಳಿ.
ಇಲ್ಲಿಂದ ಎಂಟ್ರಿ ತಗೋತಾರೆ, ಅಲ್ಲಿಂದ ಯಾಕೆ ಹೋಗ್ತಾರೆ ಆ ಸೈಡಿಂದ ಹೋಗೋದು ಬಿಟ್ಟು?
ಹಾಂ, ಹಾಗಂತೀರಾ? ನನಗೂ ಡೌಟ್ ಇದೆ.
ಉಲ್ಲಾಸರು ಇತ್ಕೊಂಡು ಅದು ಕ್ಲೋಸ್ ಆಗಿರುತ್ತೆ ಯಾವಾಗ ಅಂತ ಅಂದರು.
ಹಾಂ, ಇರ್ಬೋದು.
ಈಗೆಲ್ಲ ಓಪನ್ ಇರ್ಬೋದು ಅಂತ.
ಇಲ್ಲೊಂದು ದೊಡ್ಡ ಬಂಡೆ ಇರ್ಬೋದೇನೋ ಆಗ ಈ ಪ್ಲೇಸಲ್ಲಿ ಅಲ್ವ?
ಮೋಸ್ಟ್ ಪ್ರಾಬ್ಲಿ ಇದು ಓಪನ್ ಇರ್ಬೇಕು, ಅದು
ಹಾಂ, ಅಲ್ಲ ಅವ್ರನ್ನ ಕೇಳೋಣ, ಗೈಡ್ನ ಕೇಳಿದ್ರೆ ಆಗುತ್ತಲ್ವ?
ಹಾ, ಇದಲ್ಲ, ಅದ ಇರ್ಬೇಕು.
ಹಾಂ,
ಅದಿರ್ಬೇಕು ಓಪನ್.
ಅಲ್ಲ ಗೈಡ್ನ ಕೇಳಿದ್ರೆ ಆಗುತ್ತಲ್ವ?
ಹ್ಞೂ ಉಲ್ಲಾಸ್, ಆ ಕಡೆ ಜಾಸ್ತಿ ಇದೆ ಸ್ಪೇಸ್.
ಹ್ಮ್ ಯಾಕಂದ್ರೆ ಈ ಈ ಗ್ಯಾಪಲ್ಲಿ
ಅದು ನೀ
ಓಬವ್ವನ ಕಿಂಡಿ.
ಮನುಷ್ಯರು ಬರೋದು ಕಷ್ಟ ಅನ್ಸುತ್ತೆ.
ನೀರು ಹೋಗ್ಲಿಕ್ಕೆ ಸ್ಪೇಸ್ ಮಾಡಿದ್ದಾರೆ.
ಹಾಂ,
ಆ ಕಡೆ ಹೋಗೋಣ ನಡಿ, ಹಂಗಾದ್ರೆ ಅಲ್ಲಿಂದ ಹೋಗೋಣ. ಅಲ್ಲಿ ಏನು ಕ್ಲೋಸ್ ಇತ್ತು ಆ ಕಡೆ.
ಅಲ್ಲ ಈಗ ಏನಕ್ಕೆ ಓಪನ್, ಈಗ ಓಪನ್ ಇದೆ, ಆ ಕ್ಲೋಸ್ ಇತ್ತ ಇಲ್ಲ ಅಂತ.
ಇವ್ರು ಸ್ವಲ್ಪ ಕಷ್ಟನೇ.
ನೀವು ಬ್ಯಾಗ್ ಕ್ಯಾರಿ ಮಾಡ್ಬಿಟ್ಟು ಸ್ವಲ್ಪ ಕಷ್ಟ ಆಗುತ್ತೆ.
ಇಲ್ಲ ಹೋಗ್ಬೋದು ಆರಾಮ್ಸೆ.
ಹಂಗೆ ಹೋಗ್ಬೋದು.
ಆಗುತ್ತಾ? ಹಿಡಿಸುತ್ತಾ ಬ್ಯಾಗು?
ಫಸ್ಟ್ ಇದೆಯಲ್ಲ, ಇಲ್ಲಿ ಬರಲ್ಲ. ಬ್ಯಾಗ್ ಕೊಡು, ಬ್ಯಾಗ್ ಕೊಡು ಉಮೇಶ್.
ಹಾಂ
ಅದು ಕೊಟ್ಬಿಡು, ಟ್ರೈ ಕೊಡು.
ಓಕೆ, ಟ್ರೈ ಕೊಡುತ್ತು.
ಆನ್ ಮಾಡ್ಕೋ ಗೋಪುರ.
ಎಸ್.
ಬಾ ಬೇಗ. ಬಾಯ್ ಬಾಯ್ ಬಾಯ್, ಒಂದೇ ನಿಮಿಷ.
ಓಡು ಓಡು. ಹಾ, ಈಗ ಹೇಳು ಮಚ್ಚ, ಈಗ ಹೇಳು ಅದೇನಂತ.
ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಕಷ್ಟಕರವಾಗಿದೆ
ಹಾ,
ನಿಜವಾಗ್ಲು. ಎಷ್ಟು ಕಷ್ಟ ಆಯ್ತು ಅಂದರೆ ಎದುರಿಸಿ ಬಿಡ್ತಾ ಇದ್ದೀನಿ.
ಓಕೆ.
ಹತ್ತೋದು ತುಂಬ ಕಷ್ಟ ಇದೆ, ವೆರಿ ಟಫ್. ಓ ಒಂದು ಕಿಂಡಿ. Oh God. Oh wow wow wow. Just ಓಬವ್ವನ ಕಿಂಡಿ ಮೇಲೆ ಇರ್ತಕ್ಕಂಥ ಒಂದು ಕಲ್ಲು ಬಂಡೆಗಳ ಮಧ್ಯದಲ್ಲಿ ಒಂದು ಸುಂದರವಾದ ನೋಟ ಇಲ್ಲಿಂದನೂ ನೋಡ್ಬೋದು ನೋಡಿ. Wow, oh my god, oh my god. ಅಲ್ಲಿ ಹೋಗೋಣ ಅಂದ್ಕೊಂಡೆ, ಬಟ್ ಇಲ್ಲಿ ನೋಡ್ಬಿಟ್ಟು ಭಯ ಆಗ್ತೈತೆ. ಮೀಟ್ರ್ ಅಪ್, ಮೀಟ್ರ್ ಅಪ್ ನೋಡಿ, ಜಾರ್ ಬಿಟ್ರೆ ಅಷ್ಟೇ ಹೋಗಿ ಕೆಳಗಡೆ ಸೀದಾ. ಸೊ ಮೋಸ್ಟ್ಲಿ ನಾವು ಕೂಡ ಕೋತಿರಾಜ್ ಥರ ವಿದ್ಯೆಗಳು ಕಲ್ತ್ಕೊಂಡಿದ್ರೆ ಹಿಡ್ಕೊಳ ಏನೋ ಗ್ರಿಪ್ಪು ಹೋಗ್ಬೋದಾಯ್ತು ಅಲ್ಲಿಗೆ. ಸೊ ಇಲ್ಲಿಗೆ ಲಾಸ್ಟು. ಗಾಡ್, ಸೈಕ್ ಆಗಿದೆ. ಆಹಾ, ಇಲ್ಲಿಂದ ಒಂದು ಒಳ್ಳೆ ವಿಂಡು ಗಾಳಿ ಬರ್ತಾ ಇದೆ. ಹೆಂಗಿದೆ ಅಂದರೆ ತಣ್ಣಗೆ ಬೀಸ್ತಾ ಇದೆ ಗಾಳಿ. ಒಳ್ಳೆ ವಾತಾವರಣ, ಒಳ್ಳೆ ಗಾಳಿ, ಹೇರು, ಆಕ್ಸಿಜನ್ ಲೆವೆಲ್ ತುಂಬ ಇದೆ. ಹ್ಞೂ ಅಲ್ಲಿ ಹೋಗೋಕ್ಕಾಗಲ್ಲ ನೋಡಿ, ಮತ್ತೆ ರಿಟರ್ನ್ ಹೋಗೋ time. Okay, let's go. Yes.